ಎಲ್ಲರಿಗೂ ನಮಸ್ಕಾರ. S G S creation Kervashe YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ಇವತ್ತಿನ ಹೊಸ ವಿಡಿಯೋಗೆ ಸ್ವಾಗತ. ವೀಕ್ಷಕರೇ, ಕಳೆದ S S L C ಅಂತಿಮ ಪರೀಕ್ಷೆಯಲ್ಲಿ ಆರ್ನೂರ ಇಪ್ಪತ್ತೈದರಲ್ಲಿ ಆರ್ನೂರ ಇಪ್ಪತ್ತ ನಾಲ್ಕು ಅಂಕವನ್ನು ಪಡೆದು ರಾಜ್ಯಕ್ಕೆ ದ್ವಿತೀಯ ಸ್ಥಾನವನ್ನ ಪಡೆದಿರ್ತಕ್ಕಂತಹ ನಮ್ಮೂರಿನ ಹೆಮ್ಮೆಯ ಸಾಧಕಿ ಪ್ರಕೃತಿ ಗುಡಿಗಾರ್ ಇವತ್ತು ನಮ್ಮ ಜೊತೆ ಇದ್ದಾರೆ. ನಮಸ್ತೆ ಪ್ರಕೃತಿ ಗುಡಿಗಾರ್.
ನಮಸ್ತೆ.
ಪ್ರಕೃತಿ, ರಾಜ್ಯಕ್ಕೆ ಎರಡನೇ ಸ್ಥಾನವನ್ನ ಪಡೆದಿದ್ದೀರಿ, ಹೇಗೆ ಅನಿಸ್ತಾ ಇದೆ?
ಅಣ್ಣ. ಹೇಳ್ಬೇಕಂದ್ರೆ ತುಂಬಾ ಖುಷಿ ಆಗ್ತಿದೆ ನಂಗೆ ಮೊದ್ಲಿಗೆ. ಮತ್ತೆ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ನಾನು ಇಷ್ಟೊಂದು ಒಳ್ಳೆ ಮಾರ್ಕ್ ಬರುತ್ತೆ ಅಂತ. ಫಸ್ಟಿಗೆ ಅಷ್ಟೇ ನಂಗೆ ಇದಿರ್ಲಿಲ್ಲ, ಅಂದ್ರೆ ಇಷ್ಟೇ ಬರ್ಬೇಕು ಹಾಗೆ ಏನೂ ಇರ್ತಿರ್ಲಿಲ್ಲ ನನ್ಗೆ. ಅದೇ ಲಾಸ್ಟ್ಗೆ ಎಷ್ಟು ಮಾರ್ಕ್ ಬಂತಲ್ಲ, ತುಂಬಾನೇ ಖುಷಿ ಆಗ್ತಿತ್ತು.
ಓಕೆ, ಯಾವ ರೀತಿಯಾಗಿ ಪ್ರಿಪರೇಷನ್ ಎಲ್ಲ ಮಾಡ್ತಾ ಇದ್ರಿ ಎಕ್ಸಾಮಿಗೆ?
ಪ್ರಿಪ್ರೇಷನ್ ಅಂದ್ರೆ ಪ್ರಿಪ್ರೇಟರೀಸ್ ಎಲ್ಲ ಮಧ್ಯೆ ಮಧ್ಯದಲ್ಲಿ ತುಂಬಾ ಇತ್ತು, state level, district level, taluk level ಎಲ್ಲ. ಅದರಿಂದ ನನ್ನೆಲ್ಲ ಸಿಲೆಬಸ್ ಕವರ್ ಆಗಿತ್ತು. ಅದನ್ನೇ ಓದಿದ್ದನ್ನೇ ರಿಪೀಟ್ ರಿಪೀಟ್ ಆಗಿ ನೋಡ್ತಾ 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 ಹೋಗಿ ಅದು ಲಾಸ್ಟ್ ಎಕ್ಸಾಮ್ ಕೂಡ ಪ್ರಿಪ್ರೇಟರಿ ತರನೇ ಬರ್ದು ಬಂದಿದ್ದೆ.
ಹಾಗೆ ಪ್ರಿಪರೇಟರಿಯಲ್ಲಿ ಎಷ್ಟು ಅಂಕ ಪಡಿತಾ ಇದ್ರಿ ನೀವು?
ಪ್ರಿಪ್ರೇಟರಿಯಲ್ಲಿ ಮೊನ್ನೆ ಪಡೆದಿರೋ ಅಂಕಕ್ಕಿಂತ ಕಮ್ಮಿ ಇರ್ತಿತ್ತು, ಕೆಲವೊಮ್ಮೆ ನೈಂಟಿ ಫೈವ್ ನೈಂಟಿ ಸೆವೆನ್ ಹಾಗೇನೋ ಬರ್ತಿತ್ತು.
ಆ ಥರ ಪರ್ಸೆಂಟೇಜ್ ಬರ್ತಾ ಇತ್ತು.
ಹಾ, ಬರ್ತಿತ್ತು ಬರ್ತಿತ್ತು
ಫೈನಲ್ ಎಕ್ಸಾಮ್ ಅಲ್ಲಿ ಆರ್ನೂರ ಇಪ್ಪತ್ತ ನಾಲ್ಕು, ಕೇವಲ ಒಂದು ಅಂಕ ಕಡಿಮೆ ಆಯಿತು. ಯಾವ ಸಬ್ಜೆಕ್ಟ್ ಅಲ್ಲಿ ಕಡಿಮೆ ಆಯ್ತು ನಿಮಗೆ?
ಇಂಗ್ಲಿಷಲ್ಲಿ.
ಇಂಗ್ಲಿಷ್ ಅಲ್ಲಿ ಒಂದು ಅಂಕ ಇಂಗ್ಲಿಷ್ ಅಲ್ಲಿ ಕಡಿಮೆ ಆಗಿದೆ.
ಹಾ, ಹೌದು.
ಇಂಗ್ಲಿಷ್ ಅಲ್ಲಿ ಪ್ರಿಪರೇಟರಿಯಲ್ಲಿ ಒಳ್ಳೆ ಅಂಕ ಬರ್ತಾ ಇತ್ತ?
ಹಾ, ಅದ್ರಲ್ಲಿ ಹಂಡ್ರೆಡ್ ಎಲ್ಲ ಹಂಡ್ರೆಡ್ ಬರ್ತಿತ್ತು.
ಹಾಗೆ ಆ ಇನ್ನೊಮ್ಮೆ ಪೇಪರ್ ಅನ್ನ ಕರೆಸಿದ್ರೆ ಆರ್ನೂರ ಇಪ್ಪತ್ತೈದು ಬರ್ಬೋದು ಅನ್ನುವಂತ ಒಂದು ನಿರೀಕ್ಷೆ ಇದೆಯಾ?
ಹಾ, ಬರಬಹುದು. ಅಂದ್ರೆ ನಾನು ಚೆಕ್ ಮಾಡಿದ್ದೀನಿ ಅದನ್ನು, ತುಂಬಾ ದೊಡ್ಡ ದೊಡ್ಡ ಪ್ಯಾಸೇಜ್ ಎಲ್ಲ ಬರ್ದಿದ್ದೀನಿ, ಬರಬಹುದು. ಎಲ್ಲೋ ಒಂದು ಗ್ರಾಮರ್ ಅಲ್ಲಿ ಅಥವಾ ಫುಲ್ ಸ್ಟಾಪ್ ಅದ್ರಲ್ಲೆಲ್ಲ ಹೋಗಿದ್ರೆ ಹೋಗಿರ್ಬೋದು ಅಷ್ಟೇ, ವಿನಃ ಮತ್ತೆ ಏನು ತಪ್ಪಿಲ್ ಇರ್ಲಿಕ್ಕಿಲ್ಲ ಅಂತ ನನ್ನ ಅನಿಸಿಕೆ.
ಹಾಗೆ ಓಕೆ, ನೀವು ಕಲ್ತಿರುವಂತಹ ಸ್ಕೂಲ್ ಯಾವುದು?
ನಾನು ಎಲ್ ಕೆ ಜಿಯಿಂದ ಹಿಡಿದು, ಅದೊಂದು ಹೆಮ್ಮೆ ವಿಷಯ ಅಂದ್ರೆ ನಾನು ಎಲ್ ಕೆ ಜಿಯಿಂದ ಹಿಡಿದು ಹತ್ತನೇ ಕ್ಲಾಸ್ ತನಕ ಕಲ್ತಿರೋದಂದ್ರೆ ಕ್ರೈಸ್ಟ್ ಇಂಗ್ಲಿಷ್ ಮೀಡಿಯಂ ಅಲ್ಲಿ.
ಆ ಕಾರ್ಕಳದ ಒಂದು ಹೆಸರಾಂತ ವಿದ್ಯಾಸಂಸ್ಥೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ.
ಹೌದು
ಕ್ರೈಸ್ಟ್ ಕಿಂಗ್ ಅಲ್ಲಿ ಎಲ್ ಕೆ ಜಿಯಿಂದ ಹಿಡಿದು ಟೆಂತ್ ತನಕ ಕೂಡ ಅಲ್ಲೇ ಕಲ್ತಿದ್ದೀನಿ.
ಹೌದು. ಹಾ,
ಆ ಶಾಲೆಯಲ್ಲಿ ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತಾ ಇದ್ರು ಟೀಚರ್ಸ್ ಎಲ್ಲ?
ಸಪೋರ್ಟ್ ಅಂದ್ರೆ ನಮ್ಮ ಟೀಚರ್ಸ್ ತುಂಬಾನೇ ಹುರಿದುಂಬಿಸಿದ್ದಾರೆ ನನ್ನನ್ನು. ನನ್ಗೇನು ಅಷ್ಟು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ, ಅಂದ್ರೆ ನಂಗೆ ಇಷ್ಟೇ ತೆಗಿಬೇಕು, ನಂಗೆ ಇಷ್ಟೇ ಬರುತ್ತೆ ಅಂತ. ಆದ್ರೆ ಟೀಚರ್ಸ್ನವರು ಇಲ್ಲ ಪ್ರಕೃತಿ ನಿಂಗೆ ತೆಗಿಯೋಕ್ಕಾಗುತ್ತೆ, ನಿಂಗೆ ಸ್ಟೇಟ್ ರ್ಯಾಂಕ್ ಬರ್ಬಹುದು ಅಂತ ನನ್ನನ್ನು ಸಪೋರ್ಟ್ ಮಾಡಿ ನನ್ನನ್ನು ಈ ಮಟ್ಟಿಗೆ ತಂದಿಟ್ಟಿದ್ದಾರೆ. ಅದಕ್ಕೆ ಟೀಚರ್ಸ್ನವರನ್ನು ನಾನು ಯಾವತ್ತೂ ಮರೆಯೋಗಾಗಿಲ್ಲ.
ಹಾಗೆ ಗುರುಗಳು ನಮ್ಮ ಬೆನ್ನ ಹಿಂದೆ ಪ್ರೋತ್ಸಾಹವನ್ನು ಮಾಡುವಾಗ ನಮಗೂ ಕೂಡ ಸ್ವಲ್ಪ ಮುಂದೆ ಹೋಗಿ ಏನಾದರೂ ಅಚೀವ್ ಮಾಡುವಂತ ಆಗ್ತದೆ.
ಹಾ, ಹೌದು ಹೌದು ಹೌದು.
ಆ ಮನೆಯಲ್ಲಿ ತಂದೆ ತಾಯಿಯ ಪ್ರೋತ್ಸಾಹ ಯಾವ ರೀತಿಯಾಗಿತ್ತು?
ತಂದೆ ತಾಯಿ ಮುಂಚಿಂದ ನನ್ಗೆ ಯಾವತ್ತೂ ಏ ಓದು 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 ಅಂತ ಹೇಳ್ದವರೇ ಅಲ್ಲ. ಚಿಕ್ಕ ವಯಸ್ಸಿಂದಲೂ ಇಲ್ಲಿ ತನಕ ನನ್ನನ್ನು ಅಷ್ಟೇನು ಇದು ಮಾಡಿಲ್ಲ. ಓದೋ ಬಗ್ಗೆ ಅಷ್ಟು ಇದು ತೋರ್ ಅಂದ್ರೆ ಕಾಳಜಿ ಇತ್ತು ಅವರಿಗೆ, ಅಂದ್ರೆ ಅಷ್ಟೇನು ಪ್ರೆಷರೈಸ್ ಎಲ್ಲ ಮಾಡ್ತಿರ್ಲಿಲ್ಲ. ಅದೇ ನನ್ಗೆ ಒಂದು ಪ್ಲಸ್ ಪಾಯಿಂಟ್ ಅನ್ಬೋದು. ನನ್ನ ಕ್ಲಾಸ್ನವ್ರದ್ದು ಕೆಲವರದ್ದು ಕೆಲವರದ್ದು ಅಂದ್ರೆ ಅಪ್ಪ ಅಮ್ಮ ಹೇಳ್ತಿರ್ತಾರೆ ದಿನಾಲು ಓದಿ ಓದಿ, ಅವರಿಗೆ ತುಂಬಾ ಟೆನ್ಷನ್ ಇರ್ತಿತ್ತು. ನಂಗೆ ಆತ ಆ ಥರ ಏನು ಇರ್ತಿರ್ಲಿಲ್ಲ.
ಹೌದೌದು,
ಯಾಕಂದ್ರೆ ಅಮ್ಮ ಹೇಳ್ತಿದ್ರು ಸಿಕ್ಕಷ್ಟು ಸಿಕ್ಕರೆ ಸಾಕು, ಬಂದದಲ್ಲಿ ಖುಷಿ ಇರ್ಬೇಕು ಅಂತ. ಅದಕ್ಕೆ ನಂಗೆ ಅದೊಂದು ಪ್ಲಸ್ ಪಾಯಿಂಟ್.
ಓಕೆ, ನಿಮ್ಮ ತಂದೆ ತಾಯಿ ಬಗ್ಗೆ ಹೇಳೋದಾದ್ರೆ ಏನು ವರ್ಕ್ ಮಾಡ್ತಾ ಇದ್ದಾರೆ?
ತಂದೆ ಆ, ಶಿರ್ವ ಪೊಲೀಸ್ ಸ್ಟೇಷನ್ ಅಲ್ಲಿ head constable.
Head constable, super.
ಮತ್ತೆ ತಾಯಿ ಬೈಲೂರು ಪಿ ಎಚ್ ಅಂದ್ರೆ ಪ್ರೈಮರಿ ಹೆಲ್ತ್ ಸೆಂಟರ್ ಅಲ್ಲಿ ಸ್ಟಾಫ್ ನರ್ಸ್.
Staff nurse. ತುಂಬಾ ಖುಷಿಯಾಗಿದೆ ತಂದೆ ತಾಯಿಗೂ ಕೂಡ.
ಹೌದು ಹೌದು.
ಆರ್ನೂರ ಇಪ್ಪತ್ತ ನಾಲ್ಕು ಅಂಕವನ್ನು ಪಡೆಯುವುದಷ್ಟು ಸುಲಭದ ಮಾತಲ್ಲ, ಬಟ್ ನೀವು ತೆಗ್ದಿದ್ದೀರಿ, ಆ ತೆಗೆದು ತೋರಿಸಿದ್ದೀರಿ. ಅದು ನಿಜವಾಗಿ ನಮಗೂ ಕೂಡ ಒಂದು ನಮ್ಮೂರಿಗೆ ಒಂದು ಪ್ರೌಡ್ ಫೀಲ್ ಆಗ್ತಾ ಇದೆ. ಆಮೇಲೆ ಹೇಳುದಾದ್ರೆ ನಿಮ್ಮ ಚಿಕ್ಕಂದಿನಿಂದ ಬಾಲ್ಯ ಜೀವನದಲ್ಲಿ ಖಾಲಿ ಓದಿನ ಕಡೆ ಗಮನ ಕೊಡ್ತಾ ಇದ್ರ ಅಲ್ಲ ಬೇರೆ ಆಕ್ಟಿವಿಟೀಸ್ ಅಲ್ಲೆಲ್ಲ ಇದ್ರ?
ಇಲ್ಲ, ನಂಗೆ ಡ್ಯಾನ್ಸಿಂಗ್, ಸಿಂಗಿಂಗ್, ಡ್ರಾಯಿಂಗ್ ಎಲ್ಲ ತುಂಬಾ ಇಷ್ಟ. ಡ್ರಾಯಿಂಗ್ ಕ್ಲಾಸಿಗೆ ಏನು ಹೋಗ್ತಿರ್ಲಿಲ್ಲ, ಮನೆಯಲ್ಲಿ ಕಾರ್ಟೂನ್ ನೋಡಿ ಎಲ್ಲ ಚಿತ್ರ ಬಿಡಿಸ್ತಿದ್ದೆ. ಮತ್ತೆ ಸಿಂಗಿಂಗ್ ಕ್ಲಾಸ್ಗೆ ನನ್ನನ್ನು ಐದನೇ ಕ್ಲಾಸಿನಲ್ಲಿ ನನ್ನ ಅಮ್ಮ ಆ, ಬೇರೆಯವರೆಲ್ಲ ಹೇಳಿಕ್ ಸ್ಟಾರ್ಟ್ ಮಾಡಿದ್ರು, ಊರ್ನವರೆಲ್ಲ, ಇವಳನ್ನು ಸಂಗೀತ ಕ್ಲಾಸಿಗೆ ಹಾಕಿ, ಸಂಗೀತ ಕ್ಲಾಸ್ಗೆ ಹಾಕಿ ಅಂತ.
ಹಾ,
ಅದನ್ನು ಕೇಳಿ ನಮ್ಮ ಅಪ್ಪ ಅಮ್ಮ ಇಬ್ರು ಕೂಡ ಸಂಗೀತ ಕ್ಲಾಸಿಗೆ ಹಾಕಿದ್ರು. ಹಾ ಮತ್
ಸಂಗೀತ ಕ್ಲಾಸಿಗೆ ಹಾಕಿದಿರಿ. ಸಂಗೀತದಲ್ಲಿ ಏನು ಕ್ಲಾಸಿಕಲ್ ಹಾಗೆ ಏನಾದ್ರು ಕಲ್ತಿದ್ರಿ?
ಹಾ, ಕ್ಲಾಸಿಕಲ್ ಶಾಸ್ತ್ರೀಯ ಸಂಗೀತ ಕಲ್ತಿದ್ದೆ, ಕರ್ನಾಟಕ ಶಾಸ್ತ್ರೀಯ ಸಂಗೀತ. ಅದರಲ್ಲಿ ಜೂನಿಯರ್ ಮುಗಿಸಿ ಈಗ ಸೀನಿಯರ್ ಪಠ್ಯವಸ್ತು ಎಲ್ಲ ಓದ್ತಿದ್ದೀನಿ. ನೆಕ್ಸ್ಟ್ ಅದನ್ನು ಕೂಡ ಕಂಪ್ಲೀಟ್ ಮಾಡ್ಬೇಕು ಅಂತ.
ಮತ್ತೆ ಭರತನಾಟ್ಯದಲ್ಲಿ ಕೂಡ ಇದ್ದೀರಿ ಅನ್ನೋ ಒಂದು
ಹಾ, ಭರತನಾಟ್ಯದಲ್ಲಿ ಜೂನಿಯರ್ ಮುಗ್ದಿದೆ, ಮತ್ತೆ ಸೀನಿಯರ್ ತಗೊಳ್ಲಿಲ್ಲ ನಾನು. ಅದು ಸ್ವಲ್ಪ ಆ, ಓದಿನ ಕಡೆಗೆಲ್ಲ ಅಷ್ಟು ನೋಡ್ಲಿಕ್ಕೆ ಆಗ್ತಿರ್ಲಿಲ್ಲ, ಅದಕ್ಕೆ ಟೈಮು ಸಿಗ್ತಿರ್ಲಿಲ್ಲ ಲಾಸ್ಟ್ ಲಾಸ್ಟಿಗೆ, ಅದಕ್ಕೆ ಇದನ್ನು ಸ್ಕಿಪ್ ಮಾಡ್ಬಿಟ್ಟೆ, ಇದು ಭರತನಾಟ್ಯವನ್ನು.
ಹಾಗೆ ಹಾಗೆ
ಸಂಗೀತ ಇನ್ನು ಹೋಗ್ತಿದ್ದೀನಿ ನಾನು ಕ್ಲಾಸಸ್ಗೆಲ್ಲ.
ಹೋಗ್ತಾ ಇದ್ದೀರಿ.
ಹಾ
ಈಗ ಅಂತಿಮ ಪರೀಕ್ಷೆಗೆ ತಯಾರಾಗುವಾಗ ಯಾವ ರೀತಿಯಾಗಿ ನೀವು ತಯಾರಿಯನ್ನು ಮಾಡ್ಕೊಂಡ್ರಿ ಫೈನಲ್ ಎಕ್ಸಾಮಿಗೆ?
ಹಾ ಫೈನಲ್ ಎಕ್ಸಾಮ್ಸ್ ಏನಿಲ್ಲ, ಅಂದ್ರೆ ಓದಿದ್ ನೆನ್ಪಿತ್ತು, ಕತೆ ಎಲ್ಲ ಗೊತ್ತಿತ್ತು, ಓದ್ಕೊಂಡ್ ಜಸ್ಟ್ ನೋಡ್ತಾ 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 ಹೋಗ್ತಾ ಮತ್ತೆ ಲಾಸ್ಟಿಗೆ ಹೋಗಿ ಎಕ್ಸಾಮ್ ಬರ್ದು ಬಂದಿದ್ದೆ.
ಹಾಗೆ ಆ ಕೆಲವರೀಗ ಓದುವಾಗ ತುಂಬಾ ಟೆನ್ಷನ್ ಮಾಡ್ಕೊಂಡು ಓದ್ಕೊಳ್ತಾರೆ.
ಹಾಗೆ. ಹಾ,
ನೀವು ಯಾವ ರೀತಿಯಾಗಿ ಓದ್ತಾ ಇದ್ರಿ? ಕೂಲ್ ಆಗಿ ತಗೊಳ್ತಾ ಇದ್ರಾ ಅಲ್ಲ ಓದಿ ಆಗಿಲ್ಲ ಅನ್ನೋಂಥ ಭಯ ಇತ್ತಾ?
ಅಂದ್ರೆ
ಯಾವ ರೀತಿಯಾಗಿ ಓದ್ತಾ ಇದ್ರಿ?
ಓದಿ ಆಗಿಲ್ಲ ಅಂತ ಭಯ ಇರ್ತಿರ್ಲಿಲ್ಲ. ಅಂದ್ರೆ ಸ್ಕೂಲಿಗೆಲ್ಲ ಹೋಗಿ ಅನ್- ಅದು ನಾನ್ ದಿನಾಲು ಸ್ಕೂಲಿಗೆ ಹೋಗ್ತಿದ್ದೆ. ಎಕ್ಸಾಮ್ ಟೈಮಲ್ಲಿ ಸ್ಕೂಲ್ಗೆ ಬರೋದು ಬೇಡ ಅಂದ್ರೂ ಕೂಡ ಸ್ಕೂಲ್ಗೆ ಹೋಗ್ತಿದ್ದೆ.
ಹಾ,
ಯಾಕಂದ್ರೆ ಸ್ಕೂಲಲ್ಲಿ ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ, ಸ್ವಲ್ಪ ರಿಫ್ರೆಶ್ಮೆಂಟ್ ಆಗ್ತದೆ ಅಂತ.
ಹೌದು,
ಮತ್ತೆ ಮನೆಗೆ ಬಂದು ಓದ್ ಮುಗಿಸಿದ್ರಾಯ್ತು. ಅಲ್ಲಿ ಹೋಗಿ ಶಾ ಮಕ್ ಇವರು ಫ್ರೆಂಡ್ಸ್ ಜೊತೆ ಎಲ್ಲ ಮಾತಾಡಿ, ಅವರ ಜೊತೆ ಎಲ್ಲ ಹರಟೆ ಎಲ್ಲ ಹೊಡೆದು ಮತ್ತೆ ಮನೆಗೆ ಬಂದು ಓದುದು.
ಓಕೆ.
ಹಾ
ನೀವೀಗ ಅಂತಿಮ ಪರೀಕ್ಷೆಗೆ ತಯಾರಿಯನ್ನ ಮಾಡ್ತಾ ಇರಬೇಕಾದ್ರೆ ಸುಮಾರು ಒಂದು ಎರಡು ಮೂರು ತಿಂಗಳಿಂದಂತೂ ಹಾರ್ಡ್ ವರ್ಕ್ ಮಾಡ್ಲಿಕ್ಕೆ ಇರ್ತದೆ ಎಕ್ಸಾಮಿಗೆ.
ಹಾ ಹೌದು ಹೌದು ಹೌದು.
ನಿಮ್ಮ ದಿನಚರಿ ಯಾವ ರೀತಿಯಾಗಿತ್ತು?
ದಿನಚರಿ ಅಂದ್ರೆ ಆ, ದಿನಾಲು ಹೇಗಿರ್ತದೋ ಹಾಗೆ ಆರೂವರೆಗೆ ಏಳೋದು ಮತ್ತೆ.
ಬೆಳಿಗ್ಗೆ ಆರೂವರೆಗೆ ಎದ್ದು ಓದ್ತಾ ಇದ್ರಿ?
ಹಾ, ಇಲ್ಲ, ಓದೋದಿಲ್ಲ ಎಂತದ್ದು.
ಬೇಗ ಓದ್ತಾ ಇರ್ಲಿಲ್ಲ.
ಹಾ, ಅಂದ್ರೆ ನಮ್ಗೆ ಏಳುವರೆಗೆ ಬಸ್ ಇರ್ತದೆ, ಒಂದು ಗಂಟೆ ಮುಂಚೆ ರೆಡಿ ಆಗ್ಬೇಕು ನಾವೆಲ್ಲ, ತಿಂಡಿ ತಿಂದು ಮತ್ತೆ ಟಿಫಿನ್ ಎಲ್ಲ ಪ್ಯಾಕ್ ಮಾಡಿ ಎಲ್ಲ ಹೋಗುದು ಸ್ಕೂಲಿಗೆ.
ಹಾ ಹಾ ಹ್ಮ್
ಅಂದು ನನ್ನ ತಮ್ಮ ನನ್ ಕೂಡ ರೆಡಿ ಆಗುವಾಗೆಲ್ಲ ಒಂದು ಒಂದು ಗಂಟೆ ಆಗ್ತದೆ.
ಹಾ. ತಮ್ಮ ಎಷ್ಟನೇ ಕ್ಲಾಸಲ್ಲಿ ಕಲಿತಾ ಇದ್ದಾರೆ?
ತಮ್ಮ ಇನ್ನು ಐದನೇ, ನಾಲ್ಕನೇ ಪಾಸ್ ಆಯ್ತು.
ಎನ್ I ಅಲ್ಲೇ ಕಲಿತಾ ಇದ್ದಾರೆ.
ಹೌದು ಹೌದು.
ಓಕೆ.
ಅದೇ ಅವನನ್ನು ಸ್ವಲ್ಪ ರೆಡಿ ಮಾಡಿಸ್ಕೊಂಡೆಲ್ಲ ಆಗುವಾಗ ಒಂದು ಗಂಟೆ ಆಗ್ತಿತ್ತು. ಏಳುವರೆಗೆ ಬಸ್ ಬರ್ತಿತ್ತು, ಎಂಟುವರೆಗೆ ಸ್ಕೂಲಲ್ಲಿ ಇರ್ತಿದ್ವಿ ನಾವು. ಅದಕ್ಕೆ ಬೆಳಿಗ್ಗೆ ಏನು ಅಷ್ಟು ಓದ್ಲಿಕ್ಕೆ ಆಗ್ತಿರ್ಲಿಲ್ಲ. ಅಂದ್ರೆ ನಾನು ರಾತ್ರಿ ಎಷ್ಟು ಬೇಕಾದ್ರೂ ಓದ್ತೀನಿ.
ಆ ನೀವು ರಾತ್ರಿ ಓದ್ತಾ ಇದ್ರಿ?
ಹಾ ಹಾ ಬೆಳಿಗ್ಗೆ ನಂಗೆ ಅಷ್ಟು ಓದಕ್ ಆಗ್ತಿರ್ಲಿಲ್ಲ, ಅಂದ್ರೆ ಕಣ್ಣೆಲ್ಲ ಬೆಳಿಗ್ಗೆ ಹಾ ನಿದ್ದೆ ಬಿಟ್ಟು ಆಗ್ತಿರ್ಲಿಲ್ಲ.
ಹೌದೌದು ಹೌದೌದು, ನಿದ್ದೆ ಬಿಟ್ಟು ರಾತ್ರಿ ಆದ್ರೆ ಎಷ್ಟು ಗಂಟೆ ತನಕ ಓದ್ತಾ ಇದ್ರಿ?
ಹನ್ನೆರಡು ಗಂಟೆ ಮ್ಯಾಕ್ಸಿಮಮ್.
ಮ್ಯಾಕ್ಸಿಮಮ್ ಹನ್ನೆರಡು ಗಂಟೆ.
ಹಾ, ಮತ್ತೆ ಇನ್ನು ಅಂದು ಹನ್ನೆರಡು ಗಂಟೆ ಯಾವಾಗ ಆಗ್ತಿತ್ತು ಆವಾಗ ಬುಕ್ ಮುಚ್ಚಿ ಮಲ್ಗ್ತಿದ್ದೆ.
ಹಾಗೆ.
ಹಾ.
ಆಮೇಲೆ ಈಗ ರಿಸಲ್ಟ್ ಬಂತು, ಮನೆಯಲ್ಲಿ ಫ್ಯಾಮಿಲಿಯಲ್ಲಿ ಹಾಗೆ ಊರಲ್ಲೆಲ್ಲ ಯಾವ ರೀತಿಯಾಗಿ ಸಂತೋಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ?
ಎಲ್ಲರೂ ಬಂದು, ನನ್ನ ಅಪ್ಪನ ಹಳೆ ಫ್ರೆಂಡ್ಸ್ ಎಲ್ಲ ಇದ್ರು, ಅವರೆಲ್ಲರ ಅಪ್ಪನಿಗೆ ದಿನಾಲು ಕಾಲ್ ಮಾಡಿ ಮಾಡಿ ತುಪ್ಪ ಅಪ್ಪನಿಗೆ ತುಂಬಾ ಖುಷಿ ಆಗಿದೆ. ಯಾಕಂದ್ರೆ ಯಾವಾಗೂ ಫ್ರೆಂಡ್ಸ್ ಆಗಿದ್ದವರೆಲ್ಲ ಕಾಲ್ ಮಾಡಿ ಅಪ್ಪನಿಗೆ ಕಾಂಗ್ರ್ಯಾಚುಲೇಷನ್ಸ್ ಎಲ್ಲ ಹೇಳಿದ್ದಕ್ಕೆ ಅಪ್ಪನಿಗೆ ತುಂಬಾ ಖುಷಿ ಆಗಿತ್ತು.
ಹಾಗೆ ತಾಯಿಗೆ ಯಾವ ರೀತಿಯಾಗಿ?
ಆ, ತಾಯಿಗೆ ಕೂಡ ತುಂಬಾ ಖುಷಿ ಆಗಿತ್ತು ಅವರಿಗೆ. ಅವರು ಅಂದ್ರೆ ಆ ದಿವಸ ತುಂಬಾ ಸಂತೋಷದಲ್ಲಿದ್ರು, ಹಾರಾಡ್ಕೊಂಡೆಲ್ಲ ಬಾರಿ ಖುಷಿಯಲ್ಲಿದ್ರು ಅವರೆಲ್ಲರೂ.
ಸ್ಟೇಟಿಗೆ ಎರಡನೇ ರ್ಯಾಂಕ್ ಅನ್ನ ಪಡೆದಂಥದ್ದು ನಮ್ಮೂರಿನಲ್ಲಿ ಮೊದಲನೇದಂತ ನಾನು ಭಾವಿಸ್ತೇನೆ. ನಮ್ಮ Kervasheಯಲ್ಲಿ ಇಷ್ಟ ತನಕ ಯಾರು ಕೂಡ ತೆಗೆದಿರ್ಲಿಕ್ಕಿಲ್ಲ, ಅದು ನೀವು ತೆಗೆದು ತೋರಿಸಿದ್ದೀರಿ, ತುಂಬಾ ಖುಷಿ ಆಗ್ತಾ ಇದೆ.
ಹೌದು ಹೌದು.
ನೀವು ಹೇಳಿದ್ರಿ ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆಯಲ್ಲಿ ಟೆಂತ್ ಅನ್ನು ಮುಗಿಸಿದ್ದು ಅಂತ ಹೇಳಿ. ನೀವು ಶಾಲೆಯಲ್ಲಿ ಯಾವ ರೀತಿಯಾಗಿದ್ರಿ?
ಶಾಲೆಯಲ್ಲಿ ಅಂದ್ರೆ ಎಸ್ಪೆಷಲಿ ಅಂದ್ರೆ ಪ್ರೈಮರಿಯಲ್ಲಿ ಅಷ್ಟೇನ್ ಪೋಖ್ರಿ ಗೀಕ್ರಿ ಇರ್ಲಿಲ್ಲ. ಆದ್ರೆ ಹೈಸ್ಕೂಲ್ಗೆ ಬಂದಾದ್ಮೇಲೆ ಟೀಚರ್ಸ್ನವ್ರ ಕಂಪ್ಲೇಂಟ್ ಜಾಸ್ತಿ ಆಯ್ತು. ಇವಳು ಇಡೀ ದಿವಸ ಮಾತಾಡ್ತಿರ್ತಾಳೆ, ಇಡೀ ದಿವಸ ಸ್ಕೂಲಲ್ಲಿ ಓಡಾಡ್ತಿರ್ತಾಳೆ, ಕ್ಲಾಸ್ ಕೆಲವೊಂದು ಕ್ಲಾಸಲ್ಲಿ ಅಂದ್ರೆ ಇಂಗ್ಲಿಷ್ ಕ್ಲಾಸಲ್ಲಿ ಕೆಲವೊಮ್ಮೆ ಸರ್ ಯಾವಾಗ ಬರ್ತಿರ್ಲಿಲ್ಲ ಕ್ಲಾಸಿಗೆ, ಯಾವಾಗ ನಾವು ಬಂಕ್ ಹೊಡೆದು ಹೊಸ ಸ್ಕೂಲ್ಗೆ ಹೋಗ್ತಿದ್ವಿ.
ಹಾಗೆ.
ಅಂದ್ರೆ ತುಂಬಾ ಖುಷಿ, ಹೊಸ ಸ್ಕೂಲ್ ನೋಡಿಲ್ಲ ನಾವ್ ಇಲ್ಲಿ ತನಕ, ಕನ್ಸ್ಟ್ರಕ್ಷನ್ ಅಲ್ಲಿ ಉಂಟದು, ಅದಕ್ಕೆ ಹೊಸ ಸ್ಕೂಲ್ಗೆ ಹೋಗ್ತಿದ್ವಿ. ಅಲ್ಲಿ ಕೆಳಗೆಲ್ಲ ಏನಾಗ್ತುಂಟು ಅಂತ ನೋಡ್ಲಿಕ್ಕೆ. ಮತ್ತೆ ಟಾಯ್ಲೆಟ್ಗೆಲ್ಲ ಓಡೋದು ಅಲ್ಲಿ ಹಾಗೆ, ಮತ್ತೆ ಕ್ಯಾಂಟೀನ್ಗೆಲ್ಲ ಓಡಿ ಅಲ್ಲಿ ತಿನ್ಕೊಂಡ್ ಬರೋದು ಕ್ಲಾಸ್ ಮಧ್ಯದಲ್ಲಿ. ಮತ್ತೆ ಲಾಸ್ಟ್ಗೆ ಟೀಚರ್ಗೆ ಒಳಗೆ ಕರೆದಾಗ ಹೇಳ್ ಕೇಳ್ತಾರೆ, ನೀವೆಂತ ಮಾಡ್ತಿದ್ದದ್ದು ಇಷ್ಟೊತ್ತಿನ? ನಾವು ಟೀಚರ್ ವಾಶ್ರೂಮ್ಗೆ ಹೋದದ್ದು, ಹಾಗೆಲ್ಲ ಎಂತದೊಂದು ಸುಳ್ಳು ಪುಳ್ಳು ಹೇಳಿ. ಮತ್ತೆ ತುಂಬ ಟೆಂತ್ ಅಲ್ಲಿ ಅಂತೂ ಫುಲ್ ಜಾಲಿ ಮಾಡಿದ್ ನಾವು. ಟೀಚರ್ನವ್ರು ಕೂಡ ಬೈತಿದ್ರು ನಮ್ಗೆ, ನೀವೆಂತ ಬ್ಯಾಚ್ ಮಾರಾಯ, ನಮ್ಗೆ ಫಸ್ಟ್ ಟೈಮ್ ಈ ತರದ್ದು. ಅಂದ್ರೆ ಹೋದ ವರ್ಷದ ಬ್ಯಾಚ್ನವರೆಲ್ಲ ಸೀರಿಯಸ್ ಇರ್ತಿದ್ರು, ನಮ್ದು ಲಾಸ್ಟ್ ತನಕನು ಯಾರು ಸೀರಿಯಸ್ ಇರ್ತಿರ್ಲಿಲ್ಲ.
ಓಕೆ.
ಅದೇ ಟೀಚರ್ ಅವ್ರಿಗೆ ತುಂಬಾ ತಲೆ ಬಿಸಿ ಆಗಿತ್ತು, ಹೇಗೆ ಇವರನ್ನು ಮಾಡುದು, ಮ್ಯಾನೇಜ್ ಮಾಡುದು, ಹೌದಾ ಈ ಸರ್ತಿ ಹೌದಾ ತರುವವರು ಇವರು ಸ್ಕೂಲಿಗೆ ಅಂದ್ರೆ ಹೆಸರು ತರ್ಬಹುದಾ, ಹಾಗೆಲ್ಲ ಯೋಚನೆ ಮಾಡ್ತಿದ್ರು ಟೀಚರ್ಸ್ನವರು.
ಹಾಗೆ.
ಮತ್ತೆ ಲಾಸ್ಟಿಗೆ ಅವ್ರಿಗೆ ಕೂಡ ಹೋಪ್ಸ್ ಇತ್ತು, ಆ ಇಲ್ಲ ತರ್ ತರ್ತಾರೆ ಮಕ್ಕಳು ಅಂತ.
ಹಾಗೆ.
ಮತ್ತೆ ಸ್ಕೂಲಲ್ಲಿ ಕೂಡ ಆಕ್ಟಿಂಗ್ ಎಲ್ಲ ಮಾಡ್ತಿದ್ದೆ ನಾನು ಆ ಟೀಚರ್ಸ್ನವರದ್ದು.
ಹಾ.
ಅದು ಟೀಚರ್ಸ್ ನನ್ಗೆ ತುಂಬಾ ಇಷ್ಟ ಆಯ್ತು. ನಾನು ರೇಖಾ ಟೀಚರ್ ಅಂತವರೊಬ್ರು ಕನ್ನಡ ಟೀಚರ್ ಇದ್ರು ನಮ್ಗೆ, ಅವರದ್ದು ಆಕ್ಟಿಂಗ್ ಮಾಡ್ತಿದ್ದೆ ಅದು ಅವರ ಹಾಗೆ.
ಓಕೆ. ಅವರ ಹಾಗೆ.
ಅದಕ್ಕೆ ನನ್ನ ಸ್ಕೂಲಲ್ಲಿ ಜೂನಿಯರ್ ರೇಖಾ ಮ್ಯಾಮ್ ಅಂತ ಕರಿತಿದ್ರು. ಎಲ್ಲರ ಮುಂದೆ ಅದು ಆಕ್ಟಿಂಗ್ ಎಲ್ಲ ಮಾಡ್ತಿದ್ದೆ ನಾನು. ಅದಕ್ಕೆ ಟೀಚರ್ ಅವ್ರಿಗೆ ಕೂಡ ತುಂಬಾ ಖುಷಿ ಆಗ್ತಿತ್ತು ಅದ್ ನೋಡಿ. ಹಾಗೆ ತುಂಬಾ ಜಾಲಿ ಮಾಡಿದ್ವಿ ಲಾಸ್ಟ್ ಇಯರ್.
ಏನು ಜಾಲಿ ಮಾಡಿದ್ರು ಕೂಡ ಲಾಸ್ಟ್ ಎಕ್ಸಾಮ್ ಅಂತ ವಿಷಯ ಬರುವಾಗ ಸೀರಿಯಸ್ ಆಗಿ ಓದಿದ್ದೀರಿ, ಓದಿ ಒಂದು ಒಳ್ಳೆ ಸಾಧನೆಯನ್ನು ಕೂಡ ಮಾಡಿದ್ದೀರಿ.
ಹಾ,
ಸ್ಕೂಲ್ ಅಂತ ಹೇಳುವಾಗ ಸ್ಕೂಲಲ್ಲಿ ಪ್ರತಿಭಾ ಕಾರಂಜಿ, ಅದೇ ರೀತಿ ಕಾಲೇಜ್ ಡೇ ಅದೆಲ್ಲ ಇರ್ತದೆ. ಅದ್ರಲ್ಲಿ ಯಾವ ರೀತಿಯಾಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ರಿ?
ಅಂದ್ರೆ ಕಾಂಪಿಟೇಷನ್ ಅಲ್ಲಿ ಅಂದ್ರೆ ಹೋಗೋದು ತುಂಬಾ ಇಷ್ಟ ನನ್ಗೆ. ಪ್ರತಿಭಾ ಕಾರಂಜಿಯಲ್ಲಿ ಚಿಕ್ಕವಳಿರುವಾಗ ತುಂಬಾ ಹೋಗ್ತಿದ್ದೆ. ಅದೇ ಈ ವರ್ಷ ಈ ವರ್ಷ ಅಷ್ಟೇ ನೋಡಿಲ್ಲ, ನಮ್ಗೆ ಕೊಟ್ಟು ಇರ್ಲಿಲ್ಲ ಅಷ್ಟು, ಯಾಕಂದ್ರೆ ಟೆಂತ್ ಅಲ್ಲ ಸ್ವಲ್ಪ ಓದಿ ಅಂತ.
ಅದೇ ಹೌದು,
ಮತ್ತೆ ಹೋದ ವರ್ಷ ಎಲ್ಲ ಹೋಗ್ತಿದ್ದೆ ಪ್ರತಿಭಾ ಕಾರಂಜಿಗೆ. ಮತ್ತೆ ಸ್ಕೂಲಲ್ಲಿ ಕಾಂಪಿಟೇಷನ್ ನಡೆದು ಕೂಡ ಎಲ್ಲದಕ್ಕೂ ಭಾಗವಹಿಸ್ತಿದ್ದೆ.
ಪ್ರೈಸ್ ಎಲ್ಲ ಸಿಗ್ತಾ ಇತ್ತು?
ಹಾ, ಸಿಕ್ ಸಿಕ್ತಿತ್ತು.
ಆ ಏನದು ಆನ್ಯುವಲ್ ಡೇ ಫಂಕ್ಷನ್ ಎಲ್ಲ ಮಾಡ್ತಾ ಇದ್ರು, ಅದರಲ್ಲಿ ಸ್ಟೇಜ್ ಸ್ಟೇಜ್ ಶೋ ಎಲ್ಲ ಕೊಡ್ತಾ ಇದ್ರ, ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ರು?
ಹಾ ಹಾ ಸಿಕ್ ಹಾ ಕೊಡ್ತಿದ್ರು. ಹಾ, ಡ್ಯಾನ್ಸ್ ಎಲ್ಲ ಮಾಡ್ತಿದ್ವಿ ಸ್ಕೂಲ್ಗೆಲ್ಲ.
ಓಕೆ.
ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆ ಕಾರ್ಕಳದಲ್ಲೊಂದು ಹೆಸರಾಂತ ವಿದ್ಯಾಸಂಸ್ಥೆ ಅಂತ ಕೂಡ ಹೇಳ್ಬೋದು.
ಹೌದು.
ಆ ಕ್ರೈಸ್ಟ್ ಕಿಂಗ್ ಅಲ್ಲಿ ನಿಮ್ ಜೊತೆ ಬೇರೆ ಯಾರು ಕಾಂಪಿಟಿಷನ್ ಅಲ್ಲಿ ಇದ್ರು ಟೆಂತ್ ಅಲ್ಲಿ ಒಳ್ಳೆ ಅಂಕ ಪಡೆಯುವುದರಲ್ಲಿ?
ಆ, ತುಂಬಾ ಮಕ್ಳಿದ್ರು ನಮ್ ಕ್ಲಾಸ್ ಇದ್. ಅಂದ್ರೆ ನಮ್ಮನ್ನು ಸಪರೇಟ್ ಮಾಡಿಟ್ಟಿದ್ರು ಮೂರು ಕ್ಲಾಸ್ ಅನ್ನು.
ಓಕೆ.
ಒಂದು ರೆಮಿಡಿಯಲ್ ಕ್ಲಾಸ್ ಅಂತ, ಒಂದು ಆವರೇಜ್ ಕ್ಲಾಸ್ ಅಂತ, ಮತ್ತೆ ಟಾಪರ್ ಕ್ಲಾಸ್ ಅಂತ.
ಹ್ಮ್.
ಆ ಟಾಪರ್ ಕ್ಲಾಸ್ ಅಲ್ಲಿ ನನ್ನನ್ನು ಹಾಕಿದ್ರು, ಮತ್ತೆ ನನ್ನ ಸಹಪಾಠಿಗಳೆಲ್ಲ ಇರ್ತಿದ್ರು ಎಲ್ಲ ಕಾಂಪಿಟೇಷನ್ಸ್ಗೆ ನಂಗೆ. ಅದಲ್ಲಿ ಮುಖ್ಯವಾಗಿ ಒಂದು ನಾಲ್ಕೈದು ಜನ ಇದ್ರು.
ಓಕೆ.
ಆ- ಅವರು ತುಂಬಾ ಇನ್ನು ಅಂದ್ರೆ ಒಂದೇ ಲೆವೆಲ್ ಮ್ಯಾಚ್ ಆಗ್ತಿದ್ವಿ ನಾವು ಹಾಗೆ.
ಹಾ, ನೀವು ಆರ್ನೂರ ಇಪ್ಪತ್ನಾಲ್ಕು ಅಂಕವನ್ನು ಪಡೆದಿದ್ದೀರಿ.
ಹೌದು.
ನಿಮ್ಮ ನೆಕ್ಸ್ಟ್ ನಿಮ್ಮ ಸ್ಕೂಲಲ್ಲಿ ಯಾರು ಹೈಯೆಸ್ಟ್?
ಆ ನಮ್ಮ ಪರಪ್ಪಿದ ಅನ್ಸುತ್ತೆ, ಲಾಯರ್ ಮಗಳೊಬ್ಳಿದ್ದಾರೆ, ಆದಿಶ್ರೀ ಅಂತ ಆಚಾರ್ಯ.
ಹಾ ಹಾ
ಅವ ಅವಳಿಗೆ ಸ್ಟೇಟ್ ಏಯ್ತ್ ರ್ಯಾಂಕ್.
ಏಟ್.
ಹೌದು, ಅವಳು ಮತ್ತೆ ಸುದೀಕ್ಷಾ, ಅನಾಗ, ಅನನ್ಯ ಅವರೆಲ್ಲ ಒಂದು ಲೈನ್ ಅಲ್ಲಿ. ಹಾ
ಓಕೆ, ನೀವು ಕ್ಲಾಸಲ್ಲಿ ಒಟ್ಟಿಗೆ ಡಿಸ್ಕಸ್ ಎಲ್ಲ ಮಾಡಿ ಓದ್ತಾ ಇದ್ರಾ ಟಾಪರ್ಸ್ ಎಲ್ಲ
ಹಾ ಅವರು ಟೀಚರ್ಸ್ನವರು ಕ್ವಶನ್ ಪೇಪರ್ ಕೊಡ್ತಿದ್ರು, ಇದನ್ನು ಓದಿ ಇದನ್ನು ಗೊತ್ತಾಗ್ತದೆ ನಿಮ್ಗೆ, ಐಡಿಯಾ ಸಿಗ್ತದೆ ಅಂತ. ಎಲ್ಲರೂ ಡಿಸ್ಕಸ್ ಮಾಡಿ ಒಂದು ನಾಲ್ಕು ಜನ ಡಿಸ್ಕಸ್ ಮಾಡಿ ಎಲ್ಲ ಓದ್ತಿದ್ವಿ ಅದು.
ಸಾಲ್ವ್ ಮಾಡ್ತಾ ಇದ್ರಿ.
ಹಾ ಹಾ
ಎಲ್ಲ ಸಬ್ಜೆಕ್ಟ್ ಈಸಿ ಆಗ್ತಾ ಇತ್ತಾ ನಿಮಗೆ?
ಹೌದು.
ತುಂಬಾ ಕಷ್ಟ ಅಂತ ಆಗ್ತಾ ಇದ್ದದ್ದು ಯಾವ ಸಬ್ಜೆಕ್ಟ್?
ಅದೇ ಲಾಸ್ಟ್ ಮಿನಿಟ್ ತನಕ ಕಷ್ಟ ಅನ್ನೋದಂದ್ರೆ ಎಲ್ಲರಿಗೂ ಮೋಸ್ಟ್ ಪ್ರೊಬ್ಯಾಬ್ಲಿ ಅಂದ್ರೆ ಅದು ಮ್ಯಾಥ್ಸ್ ಎಲ್ಲರಿಗೂ.
ಮ್ಯಾಥ್ಸ್.
ಹೌದು
ಹೌದು, ಖಂಡಿತ. ಮ್ಯಾಥ್ಸ್ ಅನ್ನುವಂಥದ್ದು ಒಂದು ಕಬ್ಬಿಣದ ಕಡಲು ಅಂತ ಹೇಳೋದು.
ಹೌದು ಹೌದು.
ಮ್ಯಾಥ್ಸ್ ಅಲ್ಲಿ ಕೂಡ ಹಂಡ್ರೆಡ್ ತೆಗೆದಿದ್ದೀರಿ. ಬೇರೆ ಯಾರಿಗೆ ಹಂಡ್ರೆಡ್ ಸಿಕ್ಕಿದೆ ನಿಮ್ಮ ಕ್ಲಾಸಲ್ಲಿ?
ಬೇರೆ ಆದಿಶ್ನವ್ರಿಗೆ ಸಿಗ್ ಸಿಕ್ಕಿರ್ಬೋದು, ಯಾಕಂದ್ರೆ ಅವಳು ಮ್ಯಾಥ್ಸ್ ಅಲ್ಲಿ ತುಂಬಾ ಹುಷಾರು ಆದಿಶ್ರೀ ಮುಂಚಿಂದನು.
ಸಿಕ್ಕಿರ್ಬೋದು.
ನಮ್ಗೆ ಏನಾದ್ರು ಡೌಟ್ ಇದ್ರೆ ಅವಳ ಹತ್ರ ಹೋಗಿ ಕೇಳ್ತಿದ್ವಿ ನಾವು.
ಹಾಗೆ.
ಹಾ, ಆಗ ಅವಳು ತುಂಬಾ ಹುಷಾರು. ಮತ್ತೆ ನಮ್ಮ ಭಾರತಿ ಮ್ಯಾಮ್ ಅಂತ ಕೆಲವು ಟೀಚರ್ಸ್, ಮೂರು ಟೀಚರ್ಸ್ ಇದ್ರು ನಮ್ಗೆ, ಅಶ್ವಿನಿ ಮ್ಯಾಮ್, ಭಾರತಿ ಮ್ಯಾಮ್ ಮತ್ತೆ ವರ್ಗೀಸ್ ಸರ್ ಅಂತ ಒಬ್ರು. ಅವ್ರು ಮೂರ್ ಜನ ತುಂಬಾ ಹೆಲ್ಪ್ ಮಾಡಿದ್ದಾರೆ ನಮ್ಗೆ, ತುಂಬಾ ಒಳ್ಳೆ ಮಾಡಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅಂದ್ರೆ ಎಲ್ಲ ಭಾಗ ಭಾಗ ಮಾಡಿ ಎಕ್ಸ್ಪ್ಲೇನ್ ಮಾಡ್ತಾ ಮಾಡ್ತಾ ನಮ್ಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ.
ಕರೆಕ್ಟ್. ಫೈನಲ್ ಎಕ್ಸಾಮ್ಗಿಂತ ಮೊದಲು ನಿಮ್ಮನ್ನು ಒಳ್ಳೆ ರೆಡಿ ಮಾಡಿದ್ದಾರೆ ಅಂತ ಹೇಳ್ಬೋದು.
ಹಾ ಹೌದು, ರೆಡಿ ಮಾಡಿ.
ರೆಡಿ ಮಾಡಿದ್ರಿಂದ ನೀವು ಚೆನ್ನಾಗಿ ಬರೀಲಿಕ್ಕಾಯ್ತು, ಒಳ್ಳೆಯ ಅಂಕವನ್ನ ಪಡಿಲಿಕ್ಕಾಯ್ತು.
ಹೌದು ಹೌದು
ನೀವು ಮತ್ತೆ ನೀವು ಹೇಳಿದ್ರಿ ನಿಮ್ಮ ತಂದೆ ತಾಯಿ, ತಂದೆ ಹೆಡ್ ಕಾನ್ಸ್ಟೇಬಲ್ ಆಗಿದ್ದಾರೆ, ಅದೇ ರೀತಿ ತಾಯಿ ನರ್ಸ್ ಆಗಿದ್ದಾರೆ, ಇಬ್ರು ಕೂಡ ಸರ್ಕಾರಿ ಕೆಲಸದಲ್ಲಿದ್ದಾರೆ.
ಹೌದು.
ಆ ತುಂಬಾ ಬ್ಯುಸಿ ಇರುವಂತದ್ದು ನಮ್ಗೆ ಗೊತ್ತುಂಟು. ಸರ್ಕಾರಿ ಕೆಲಸದಲ್ಲಿರುವವರೆಲ್ಲ ತುಂಬಾ ಬ್ಯುಸಿ ಇರ್ತಾರೆ. ಆ ಬ್ಯುಸಿ ಶೆಡ್ಯೂಲ್ ಅಲ್ಲಿ ಕೂಡ ನಿಮ್ಗೆ ಯಾವ ರೀತಿಯಾಗಿ ಟೈಮ್ ಅನ್ನ ಕೊಡ್ತಾ ಇದ್ರು ಮನೆಯಲ್ಲಿ?
ಅಂದ್ರೆ ಟೈಮ್ ಕೊಡೋದಂದ್ರೆ ಸ್ವಲ್ಪ ಕಮ್ಮಿನೇ. ಅಮ್ಮನಿಗೆ ಬರುವಾಗ ಆರೂವರೆ ಆಗ್ತದೆ, ಅಪ್ಪ ಡ್ಯೂಟಿಯಿಂದ ಹೇಳಕ್ಕಾಗುದಿಲ್ಲ ಯಾವಾಗ ಬರ್ ಹೌದು, ಕೆಲವೊಮ್ಮೆ ಎರಡು ಒಟ್ಟಿಗೆ ಇರುತ್ತೆ, ಅಂದ್ರೆ ಹೇಳಕ್ಕಾಗುದಿಲ್ಲ ಅವರ ಡ್ಯೂಟಿ ಶೆಡ್ಯೂಲ್ ಏನಿರ್ತದೆ ಅಂತ.
ನೈಟ್ ಡ್ಯೂಟಿ ಕೂಡ ಇರ್ತದೆ ಅವರಿಗೆ, ಡೇ ಡ್ಯೂಟಿ ಕೂಡ ಇರ್ತದೆ.
ಅದಕ್ಕೆ ಟೈಮ್ ಕೊಟ್ಟಿದಂದ್ರೆ ತುಂಬಾ ಕಮ್ಮಿ. ಯಾಕಂದ್ರೆ ನಮ್ಗೆ ರಜೆ ಇರುವಾಗ ಅಮ್ಮನಿಗೆ ರಜೆ ಇರುದಿಲ್ಲ, ಅಮ್ಮನಿಗೆ ರಜೆ ಇರುವಾಗ ಅಪ್ಪನಿಗೆ ರಜೆ ಇರುವುದಿಲ್ಲ. ಹಾಗೆ ಟೈಮ್ ಕೊಟ್ಟಿರೋದು ಸ್ವಲ್ಪ ಕಮ್ಮಿನೇ, ಆದ್ರೂ ಕೂಡ ಮ್ಯಾನೇಜ್ ಮಾಡ್ತಾ ಹೋಗ್ತೀವಿ. ಅದೇ ಓದಿಸ್ಲಿಕ್ಕೆಲ್ಲ ಟೈಮ್ ಸಿಗ್ತಿರ್ಲಿಲ್ಲ ಅಮ್ಮನಿಗೆ, ಅವರ ಮನೆಗೆ ಬಂದು ಕೆಲಸ ಆಗ್ತಿ ಆಗ್ಬೇಕಿತ್ತಿಲ್ಲ, ಅದೆಲ್ಲ ಆಗ್ತಿತ್ತಲ್ಲ, ಅದಕ್ಕೆ ನಮ್ಗೆ ಓದಿಸ್ಲಿಕ್ಕೆಲ್ಲ ಅಷ್ಟು ಟೈಮ್ ಇರ್ತಿರ್ಲಿಲ್ಲ.
ಹೌದು. ಹಾ, ಟ್ಯೂಷನ್ ಕ್ಲಾಸಿಗೆ ಏನಾದ್ರು ಹೋಗ್ತಾ ಇದ್ರಾ?
ಅದಕ್ಕೆ ನಾವೇ ಓದ್ಕೊಂಡು ಹೋಗ್- ಇಲ್ಲ, ಟ್ಯೂಷನ್ ಇಲ್ಲಿ ತನಕ ಹಾಕ್ಲಿಲ್ಲ ಅಮ್ಮ.
ಹಾಕ್ತಿಲ್ಲ.
ಇಲ್ಲ, ಅಮ್ಮ ಹೇಳ್ತಿದ್ರು ಕಮ್ಮಿ ಮಾರ್ಕ್ ಬಂದ್ರು ಪರವಾಗಿಲ್ಲ, ಟ್ಯೂಷನ್ಗೆ ಒಂದು ಹೋಗೋದು ಬೇಡ.
ಹ್ಮ್. ಟ್ಯೂಷನ್.
ಹೌದು, ಅಲ್ಲಿ ಕಲ್ಸಿದ್ದಾನೆ ವಾಪಸ್ ಕಲ್ಸುದಲ್ಲ, ಅದಕ್ಕೆ ಮನೇಲಿ ಕಲಿಬೋದಲ್ಲ ಅಂತ ಹೇಳ್ತಿದ್ರು.
ಓಕೆ, ಕರೆಕ್ಟ್ ಕರೆಕ್ಟ್.
ಹೌದು, ಹಾಗೆ.
ಶಾಲೆಯಲ್ಲಿ ಕರೆಕ್ಟ್ ಆಗಿ ಹೇಳಿಕೊಟ್ಟದನ್ನ ಗಮನವಿಟ್ಟು ಕೇಳಿ ಶಾಲೆಯಲ್ಲಿ ಎಫರ್ಟ್ ಆಗಿದ್ರೆ ಅದೇ ಸಾಕಾಗ್ತದೆ ಅಂತ ನಾನು.
ಹಾ ಹೌದು, ಸಾಕದು.
ಆ, ಬೇರೆ ಏನಾದ್ರು ಕೇಳುದಾದ್ರೆ, ಆ, ಇನ್ನು ನೆಕ್ಸ್ಟ್ ಇಯರ್ ತುಂಬಾ ಮಂದಿ ಎಸ್ ಎಲ್ ಸಿ ಎಕ್ಸಾಮ್ ಅನ್ನ ಬರೀಲಿಕ್ಕಿದ್ದಾರೆ. ಆ, ಬರೀಲಿಕ್ಕಿರುವವರಿಗೆ ನೀವು ಆರ್ನೂರ ಇಪ್ಪತ್ತ ನಾಲ್ಕು ಅಂಕವನ್ನು ಪಡೆದು ಸ್ಟೇಟಿಗೆ ರ್ಯಾಂಕ್ ಅನ್ನ ಪಡೆದಿದ್ದೀರಿ. ಅವರಿಗೆ ಏನು ಸಂದೇಶವನ್ನು ಕೊಡ್ತೀರಿ? ಯಾವ ರೀತಿಯಾಗಿ ಓದ್ಬೇಕು, ಯಾವ ರೀತಿಯಾಗಿ ಪ್ರಿಪೇರ್ ಆಗ್ಬೇಕು? ಕೆಲವರಿಗೆಲ್ಲ ಡೌಟ್ ಇರ್ತದೆ, ಎಷ್ಟು ಓದಿದ್ರು ಕೂಡ ತಲೆಗೆ ಹತ್ತುದಿಲ್ಲ, ಆಮೇಲೆ ಭಯ ಇರ್ತದೆ, ಕೆಲವರು ತುಂಬಾ ನರ್ವಸ್ ಆಗ್ತಾರೆ ಓದುವಾಗ. ಅಂತವರಿಗೆ ಏನು ಸಂದೇಶವನ್ನ ಕೊಡ್ತೀರಾ?
ಮೊದಲೇದಾಗಿ ನಮ್ಗೆ S S L C exam ಅಲ್ಲಿ ಬರೋದು ಹೆಚ್ಚಾಗಿ ರೀಡರ್ ಇಂದ. ಸೊ ರೀಡರ್ ಒಂದೊಂದು ಥರೋ ಮಾಡ್ಕೊಳ್ಳಿ. ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಸೋಷಿಯಲ್. ಮೇನ್ಲಿ ಸೋಷಿಯಲ್ ಅನ್ನು ರೀಡರ್ ಇಂದಾನೇ ಥರೋ ಮಾಡ್ಕೊಳ್ಳಿ. ಮತ್ತೆ ನೋಟ್ಸ್ ಅನ್ನು ಬೇಕಾದ್ರೆ ಓದ್ತಾ ಹೋಗ್ಬೋದು ಸ್ಟಡಿ ಮೆಟೀರಿಯಲ್ ಹಾಗೆ. ಮ್ಯಾಥ್ಸ್ ಅಲ್ಲಿ ಎಕ್ಸಸೈಸ್ ಕ್ವಶನ್ಸ್ ಅನ್ನೋದು ಇರುತ್ತೆ ಇದು ರೀಡರ್ಸ್ ಅಲ್ಲೆಲ್ಲ, ಅದನ್ನೊಂದು ಥರೋ ಆಗಿ ನೋಡ್ಕೊಳ್ಳಿ. ಯಾಕಂದ್ರೆ ಅದ್ರಲ್ಲೇ ಕೆಲವು ಕ್ವಶನ್ಸ್ ಎಲ್ಲ ಬರುತ್ತೆ ಮ್ಯಾಥ್ಸ್ ಅಲ್ಲಿ ಹೇಳ್ಬೇಕಾದ್ರೆ. ಮತ್ತೆ ಇನ್ ಕನ್ನಡ ಎಲ್ಲ ಆ, ಓದ್ಬೇಕು ನಾವು, ರೀಡರ್ ಎಲ್ಲ ಓದ್ಲೇಬೇಕು, ಯಾಕಂದ್ರೆ ಅದ್ರಿಂದನೇ ಬರುತ್ತೆ.
ಹೌದು, ಖಂಡಿತ.
ಹಾ, ಮತ್ತೆ ಮೋ ಇದು ಲಾಸ್ಟ್ ಇಯರ್ ಅಂದ್ರೆ ಹೋದ ವರ್ಷದೆಲ್ಲ ಕ್ವಶನ್ ಪೇಪರ್ ಅನ್ನು ಎಷ್ಟಾಗುತ್ತೆ ಅಷ್ಟು ಸಾಲ್ವ್ ಮಾಡ್ಲಿಕ್ಕೆ ನೋಡ್ಬೇಕು ಮುಂಚಿಂದಲೇ, ಸ್ಟಾರ್ಟಿಂಗ್ ಇಂದ. ನಮ್ಗೆ ಅಷ್ಟು ಕವರ್ ಮಾಡ್ಲಿಕ್ಕೆ ಆಗಿಲ್ಲ, ಯಾಕಂದ್ರೆ ನಾವು ಲಾಸ್ಟ್ ಮಿನಿಟ್ಗೆ ಸ್ಟಾರ್ಟ್ ಮಾಡಿದ್ದು ಕ್ವಶನ್ ಪೇಪರ್ ನೋಡ್ಲಿಕ್ಕೆ.
ಹೌದು, ಹಾಗೆ.
ಆದ್ರೂ ಕೂಡ ನಮ್ಗೆ ಹೆಲ್ಪ್ ಆಯ್ತು. ಅದೇ ನಮ್ ಆ, ಅದೇ ಅದೇ ಇದನ್ನೆಲ್ಲ ತಡಿಬೇಕಂದ್ರೆ six twenty five six twenty five ತೆಗಿಬೋದು. ಅದಕ್ಕೆ ನಾವು ಫಸ್ಟ್ ಇಂದಾನೆ ಅದನ್ನು ಆ, ನೋಡ್ತಾ ಬರ್ಬೇಕು ಇದು ಕ್ವಶನ್ ಪೇಪರ್ ಅನ್ನೆಲ್ಲ. ಅದೇ ಮುಂಚಿಂದನೇ ನೋಡ್ತಾ ನೋಡ್ತಾ ನಮ್ಗೆ ಮತ್ತೆ ಅಭ್ಯಾಸ ಆಗಿ ಹೋಗ್ತದೆ. ಆ, ಸುಲಭ ಬ ಸುಲಭ ಅನ್ಸ್ತದೆ ನಮ್ಗೆಲ್ಲ ಕ್ವಶನ್ ಪೇಪರ್.
ಕೆಲವರೆಲ್ಲ ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ಎಕ್ಸಾಮಿಗೆ ಹತ್ತಿರ ದಿನ ಇರುವಾಗ ಪುಸ್ತಕವನ್ನು ಓಪನ್ ಮಾಡಿ ಓದುವರಂತ ಇದ್ದಾರೆ.
ಹೌದು, ಹಾ, ಹೌದು, ಹಾ.
ಇನ್ನು ದಿನ ಉಂಟಲ್ಲ, ಈಗಲೇ ಯಾಕೆ ಓದುವುದು? ಆ, ನೀವೇನ್ ಹೇಳ್ತೀರಿ? ಆ ತರ ಓದಿದ್ರೆ ಮಾರ್ಕನ್ನ ಪಡಿಬೋದಾ, ಅಲ್ಲ ಮೊದಲನೇ ದಿನದಿಂದ ಟೆಂತಿಗೆ ಕಾಲಿಟ್ಟ ದಿನದಿಂದ ಕೊನೆ ತನಕ ಕೂಡ ಎಫರ್ಟ್ ಇರ್ಬೇಕಂತ ಹೇಳ್ತೀರಾ?
ಇಲ್ಲ, ನಾನು ಫಸ್ಟ್ ಇಂದಾನೆ ಓದ್ಲಿಕ್ಕೆ ನಾವು ಕೂಡ ಕೂತಿರ್ಲಿಲ್ಲ, ನಮ್ಮ ಫ್ರೆಂಡ್ಸ್ ಎಲ್ಲ ನಾವೆಲ್ಲರೂ ಹಾ ಒಂದು ಎಫ್ ಎ ಯೂನಿಟ್ ಆಯ್ತಲ್ಲ, ಹಾ ನೆಕ್ಸ್ಟ್ ನೆಕ್ಸ್ಟ್ ನೋಡುವ, ಇನ್ನೊಂದು ಎಫ್ ಎ ಯೂನಿಟ್ ಅದ ಫಸ್ಟ್ ಇಂದ ಇನ್ನೊಂದು ಫಸ್ಟ್ ಇಂದ ಸ್ಟಾರ್ಟ್ ಮಾಡುವ ಓದ್ಲಿಕ್ಕೆ ಅಂತ.
ಹಾ, ಹಾಗೆ ಹಾಗೆ
ಆದ್ರೆ ಅದು ಫಸ್ಟ್ ದಿನ ಬರ್ಲೇ ಇಲ್ಲ ಇಲ್ಲಿ ತನಕ. ನಾವು ಎಕ್ಸಾಮ್, ಹೌದು, ನಾವು ಕೂಡ ಎಕ್ಸಾಮ್ ಒಂದು ಒಂದ್- ಅದು ಒಂದು ದಿವಸ ಮುಂಚೆ ಅಲ್ಲ, ಒಂದು ಒಂದು ವಾರ ಒಂದೂವರೆ ವಾರ ಮುಂಚೆ ಓದ್ತಿದ್ವಿ ಅಷ್ಟೇ.
ಹಾಗೆ ಹ್ಮ್ ಹಾಗೆ
ಆ, ಮತ್ತೆ ಅದೆಲ್ಲ ಕವರ್ ಆಗ್ತಿತ್ತಲ್ಲ. ಮತ್ತೆ ಎಕ್ಸಾಮ್ ಲಾಸ್ಟಿನ ಒಂದು ಸ್ವಲ್ಪ ಲೇಟ್ ಕುತ್ಕೊಂಡು ಮತ್ತೆ ಓದಿ ಮುಗಿಸ್ತಿದ್ವಿ ಹಾಗೆ.
ಹಾಗೆ.
ಹಾ,
ಆ, ಈಗ ಟೆಂತ್ ಆಯ್ತು, ಇನ್ನು ಮುಂದಕ್ಕೆ ಏನನ್ನ ಮಾಡ್ಬೇಕಂತ ಇದ್ದೀರಿ? ಅದೇ ರೀತಿ ಜೀವನದಲ್ಲಿ ಏನು ಗುರಿಯನ್ನು ಇಟ್ಕೊಂಡಿದ್ದೀರಿ, ಮುಂದಕ್ಕೆ ಏನಾಗ್ಬೇಕಂತ ಇದ್ದೀರಿ?
ಪಿ ಸಿ ಎಂ ಬಿ ಮಾಡ್ಬೇಕು ಅಂತ ಇನ್ನು ನೆಕ್ಸ್ಟ್ ಸೈನ್ಸ್.
Science stream,
science, ಹೌದು, ಸೈನ್ಸ್ ಸ್ಟ್ರೀಮ್ ಅಲ್ಲಿ. ಮತ್ತೆ ಆ, ಅದಾದ್ಮೇಲೆ ನೀಟ್ ಏನೋ ಕ್ಲಿಯರ್ ಮಾಡಿ ಎಂ ಬಿ ಬಿ ಎಸ್ ಅಂತ ತಗೋಬೇಕು ಅಂತ, ಡಾಕ್ಟರ್ ಆಗ್ಬೇಕು.
ಡಾಕ್ಟರ್ ಆಗ್ಬೇಕಂತ.
ಹೌದು ಹೌದು
ಓಕೆ, ಡಾಕ್ಟರ್ ಆಗುವಂತ ಒಂದು ಕನಸನ್ನ ಹೊಂದಿದ್ದೀರಿ.
ಹೌದು
ಅದಕ್ಕೆ ತಕ್ಕ ಹಾಗೆ ಒಂದು ಪ್ರಯತ್ನವನ್ನ ಮಾಡ್ತಾ ಹೋದ್ರೆ ಖಂಡಿತವಾಗ್ಲೂ ಗುರಿಯನ್ನ ಮುಟ್ಲಿಕ್ಕಾಗ್ತದೆ.
ಹೌದು
ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ನೀವೊಂದು ಆ ಪಶ್ಚಿಮ ಘಟ್ಟದ ತಪ್ಪಲಿನ ಒಂದು ಸಣ್ಣ ಹಳ್ಳಿ ಅಂತ ಹೇಳ್ಬೋದು ನಮ್ಮೂರು Kervashe.
ಹೌದು
ಕೆರ್ವಾಶೆಯಲ್ಲಿ ತುಂಬಾ ಮಂದಿ ಸಾಧಕರಿದ್ದಾರೆ, ಅವರ ಪಟ್ಟಿಗೆ ನೀವು ಕೂಡ ಸೇರ್ಪಡೆ ಆಗ್ತಾ ಇದ್ದೀರಿ ಶಿಕ್ಷಣ ಕ್ಷೇತ್ರದಲ್ಲಿ.
ಹೌದು.
ಎಸ್ ಎಸ್ ಎಲ್ ಸಿಯಲ್ಲಿ ಆರ್ನೂರ ಇಪ್ಪತ್ತ ನಾಲ್ಕು ಅಂಕ, ನಮ್ಮ ಊರಿಗೊಂದು ದೊಡ್ಡ ಮಟ್ಟ ಹೆಸರನ್ನ ತಂದಿದ್ದೀರಿ. ಹಳ್ಳಿ ಪ್ರತಿಭೆಗಳಿಗೆ ಏನನ್ನ ಹೇಳ್ತೀರಿ ನೀವು?
ನಾವು ಆ ಸಿಟಿಯಲ್ಲಿರೋರ್ಗೆ ಜಾಸ್ತಿ ಇದು ಕೊಡ್ತೀವಿ, ಇಂಪಾರ್ಟೆನ್ಸ್ ಕೊಡ್ತೀವಿ. ಅಂದ್ರೆ ಹಳ್ಳಿಯವರನ್ನು ಮರ್ತು ಹೋಗ್ತೀವಿ ನಾವು.
ಹೌದು,
ಹಳ್ಳಿಯಲ್ಲಿ ಕೂಡ ಇನ್ನು ಅದ್ ಅದಕ್ಕಿಂತ ಜಾಸ್ತಿ ಪ್ರತಿಭೆಗಳು ಹಳ್ಳಿಯಲ್ಲಿದ್ದಾರೆ ಅಂತ ನಾನು ಹೇಳೋದು.
ಇದ್ದಾರೆ. ಖಂಡಿತ ಖಂಡಿತ
ಹೌದು, ಅವರನ್ನು ನಾವು ಹುಡುಕಿ ಅವರನ್ನು ಪ್ರೋತ್ಸಾಹ ಪ್ರೋತ್ಸಾಹಿಸ್ಬೇಕು ನಾವು ಅವರನ್ನು ಮುಂದೆ ಬರೆಯಲು ಜೀವನದಲ್ಲಿ.
ಖಂಡಿತ. ಹೌದು
ಮತ್ತೆ ಅವರು ಕೂಡ ಮುಂದುವರಿತಾರೆ, ಅವರ ಅವರ ಕೈಯಲ್ಲೂ ಆಗುತ್ತೆ ಎಲ್ಲ ಕೆಲಸ ಮಾಡ್ಲಿಕ್ಕೆ.
ಹೌದು, ಖಂಡಿತ.
ಅಷ್ಟೇ ಹೇಳೋದು ನಾನು.
Thank you. ಕೊನೆಯದಾಗಿ ಏನನ್ನ ಹೇಳ್ತೀರಿ?
ಕೊನೆಯದಾಗಿ ಅದೇ ತುಂಬಾ ಖುಷಿ ಆಗ್ತಾ ಉಂಟು. ಇನ್ನು ಸೆಕೆಂಡ್ ಪಿ ಯು ಸಿಯಲ್ಲಿ ಕೂಡ ಹೀಗೆ ಮಾರ್ಕ್ ತೆಗೆದು ನಮ್ಮ ಮನೆಗೆ, ನನ್ನ ಅಪ್ಪ ಅಮ್ಮನಿಗೆ, ನನ್ನ ಫ್ಯಾಮಿಲಿಗೆ ಮತ್ತೆ ನನ್ನ ಇಡೀ ಊರಿಗೆ ಆ ಎಂತ ಗೌರವವನ್ನು ತರ್ಬೇಕನ್ನೋದು ನನ್ನ ಆಸೆ.
ನಮ್ಮ ಕಡೆಯಿಂದ ಕೂಡ ಅದನ್ನೇ ನಾವು ಆಶಿಸ್ತೇವೆ. ಟೆಂತ್ ಅಲ್ಲಿ ಆರ್ನೂರ ಇಪ್ಪತ್ನಾಲ್ಕು ಅಂಕ ಬಂದಿದೆ. ಇನ್ನು ಪಿ ಯು ಸಿ ಅನ್ನ ಮಾಡ್ಬೇಕಂತ ಇದ್ದೀರಿ, ವಿಜ್ಞಾನ ವಿಭಾಗವನ್ನ ತಗೊಂಡು, ಅದರಲ್ಲಿ ಕೂಡ ಒಳ್ಳೆ ಅಂಕವನ್ನ ಬರ್ಲಿ.
ಹೌದು.
ಇಲ್ಲಿ ಆರ್ನೂರ ಇಪ್ಪತ್ನಾಲ್ಕು ಬಂದಿದೆ, ಅಲ್ಲಿ ಫುಲ್ ಔಟ್ ಆಫ್ ಔಟ್ ಬರುವ ಹಾಗೆ ಆಗ್ಲಿ. ಇನ್ನೊಮ್ಮೆ ನಮ್ಮ ಊರಿನ ಹೆಸರನ್ನ ಇನ್ನಷ್ಟು ಎತ್ತರಕ್ಕೆ ತೆಗೆದುಕೊಂಡು ಹೋಗುವ ಆಗ್ಲಿ. ನೀವು ಏನು ಕನಸನ್ನ ಕಂಡಿದ್ದೀರಾ, ಏನು ಗುರಿಯನ್ನ ಇಟ್ಕೊಂಡಿದ್ದೀರಿ ಜೀವನದಲ್ಲಿ, ಒಂದು ಡಾಕ್ಟರ್ ಆಗ್ಬೇಕಂತ, ಆ ಡಾಕ್ಟರ್ ಆಗ್ಬೇಕು, ನಮ್ಮ ಹಳ್ಳಿಗೆ ಒಂದು ಡಾಕ್ಟರ್ ಆಗಿ ನಮ್ಮೂರಿನ ಜನರ ಸೇವೆಯನ್ನ ಮಾಡುವಂತಹ ಒಂದು ಆ ಭಾಗ್ಯ ನಿಮ್ಗೆ ಸಿಗ್ಲಿ.
ಹೌದು.
ನಮ್ಮ ತುಳುನಾಡಿನ ಎಲ್ಲ ದೈವ ದೇವರ ಆಶೀರ್ವಾದ, ಅದೇ ರೀತಿ ನಮ್ಮೂರಿನ ಒಡೆಯ ಶ್ರೀ ಮಹಾಲಿಂಗೇಶ್ವರ ದೇವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರ್ಲಿ. ಇವತ್ತು ನಿಮ್ಮ ಟೈಮ್ ಅನ್ನ ಕೊಟ್ಟು ನಮ್ಮ ಚಾನೆಲ್ ಅಲ್ಲಿ ಆ ಕುತ್ಕೊಂಡು ಸ್ವಲ್ಪ ಮಾತಾಡಿದ್ರಿ, ತುಂಬಾ ಖುಷಿ ಆಗ್ತಾ ಇದೆ. ನಿಮ್ಮ ಜೀವನ ಉಜ್ವಲ ಆಗ್ಲಿ, ನೀವೇನು ಕನಸನ್ನ ಕಂಡಿದ್ದೀರಿ ಅದೆಲ್ಲವೂ ನಿಜ ಆಗ್ಲಿ. ಧನ್ಯವಾದಗಳು.
ಧನ್ಯವಾದಗಳು.